ತುಂಬಾ ಚೆನ್ನಾಗಿದೆ ಫಿಲಮ್ಮು. ಬೇರೆ ಪ್ರಪಂಚ ನೋಡ್ದಂಗಾಯ್ತು. ಇಂಥ ಒಂದು ಸಬ್ಜೆಕ್ಟ್ ಯಾರು ತೆಗೆದಿರ್ಲಿಲ್ಲ, ಫಸ್ಟ್ ಟೈಮ್ ತೆಗೆದಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ಸೆಕೆಂಡ್ ಪಾರ್ಟ್ಗೆ ವೆಯ್ಟ್ ಮಾಡ್ತಾ ಇದೀವಿ. BGM ಅಂತೂ ಸೂಪರ್, ನೆಕ್ಸ್ಟ್ ಲೆವೆಲ್.
ನಾವು KGF ನೋಡ್ಬೇಕಂದ್ರೆ ನಮಗೆ ಗೂಸ್ ಬಂಪ್ಸ್ ಬಂತು, ಅದೇ ರೀತಿ ಒಂದು ಫೀಲ್ ಬರ್ತಾ ಇದೆ. ಈ ಮಕ್ಕಳು ಪ್ರತಿಯೊಬ್ರು ಕತೆ ಅರ್ಥ ಆಗುತ್ತೆ. ಕತೆ ಇಲ್ದಿರೋ ಸಿನಿಮಾಗಳು ಸಾಕಷ್ಟು ಬಂದಿರ್ಬೋದು, ಬಟ್ ಕತೆ ಇಟ್ಟು ಅದನ್ನ ಹೇಳೋ ರೀತಿ ನಾವು ವೇದಿಕೆ ಮೇಲೆ ನೋಡಿರ್ತೀವಿ ಯಕ್ಷಗಾನನ. ಸಿನಿಮಾ ಥಿಯೇಟ್ರಲ್ಲಿ ನೋಡುವಾಗ ಆ ಫೀಲೇ ಬೇರೆ. ಯಾಕೆಂದ್ರೆ ವೇದಿಕೆ ಮೇಲೆ ಮಾಡುವಾಗ ಅದ್ರಲ್ಲಿ ಏನೇನ್ ಬೇಕಾಗುತ್ತೆ ಜಾಗಗಳು ಅದನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಲೊಕೇಶನ್ ವೈಸು VFX ಅಂತೂ ಸಖತ್ತಾಗಿ ಮಾಡಿದ್ದಾರೆ.
ಯಕ್ಷಗಾನ ಅಂತ ಹೇಳ್ಬಿಟ್ಟು ತೋರಿಸಿದಾರೆ ಅಂತ ಹೇಳಿ ಯಾರು ಡಿಲೇ ಮಾಡಕ್ ಹೋಗ್ಬೇಡಿ, ಅಸಡ್ಡೆ ಮಾಡ್ಬೇಡಿ. ದಯಮಾಡಿ ಎಲ್ಲಾರು ಬಂದ್ ನೋಡಿ. ಮೂವಿ ಮಾತ್ರ ಸೂಪರ್ ಆಗಿದೆ. 100 ಡೇಸ್ ಓಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಯಕ್ಷಗಾನ ಆಕ್ಟಿಂಗ್ ಚೆನ್ನಾಗಿದೆ. ಕಲೆ ಪ್ರೋತ್ಸಾಹಿಸಿದ್ರೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿ
ವಿಜುವಲ್ ಯಕ್ಷಗಾನದೆಲ್ಲ ನೋಡಿ
ತುಂಬಾ ಖುಷಿ ಆಯ್ತು. ಪಾರ್ಟ್ 2ಗೆ ಈಗ ಕಾಯ್ತಾ ಇದೀವಿ. ಓಕೆ.
ಒಂದು ಅದ್ಭುತವಾದ ಯಕ್ಷಗಾನ ಕಲೆಯನ್ನು ಪ್ರಪಂಚಕ್ಕೆ ಪರಿಚಯಿಸುವಂಥ ಕೆಲಸವನ್ನು ರವಿ ಬಸ್ರೂರವರು ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಯಕ್ಷಗಾನವನ್ನು ಬೆಳ್ಳಿತೆರೆಯ ಮೇಲೆ ಹೇಗೆ ತರ್ಬೋದು ಅನ್ನೋದು ರವಿ ಬಸ್ರೂರು ಮಾಡಿದ್ದಾರೆ. ಅವರ ಸಾಹಸಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಭಿನಯವಂತೂ ಹೇಳಲೇಬಾರ್ದು. ಹೊಸ ಹೊಸ ಕಲಾವಿದರಾದರೂ ಅದ್ಭುತವಾದಂಥ ಕಲೆಯನ್ನು ಅದು ಬೆಳ್ಳಿತೆರೆ ಮೇಲೆ ತಂದಿದ್ದಾರೆ, ಅದ್ಭುತವಾಗಿದೆ. ಇನ್ನೊಂದು ಕಾಂತಾರ, ಕರಾವಳಿ ಮಣ್ಣಿನ ಕಲೆಯನ್ನು ಇಲ್ಲಿ ತಂದಿದ್ದಾರೆ. ಕರಾವಳಿ ದೈವ ದೇವರುಗಳನ್ನು ಪ್ರಪಂಚಕ್ಕೆ ಪರಿಚಯ ಇದು ರಿಷಬ್ ಶೆಟ್ಟಿ ಆದರೆ ಕರಾವಳಿಯ ಕಲೆಯನ್ನು ಪ್ರಪಂಚಕ್ಕೆ ಪರಿಚಯ ಮಾಡುವಂಥ ಕೆಲಸ ರವಿ ಬಸ್ರೂರು ಮಾಡಿದ್ದಾರೆ. Hats off.
ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲ ಅಭಿನಯವನ್ನು ಮಾಡಿದ್ರು, ಆದರೆ ಯಕ್ಷಗಾನದಲ್ಲಿ ಯಾವತ್ತೂ ಮಾಡಿರ್ಲಿಲ್ಲ. ಆ ಮುಖಾಂತರ ನಮ್ಮ ಶಿವಣ್ಣವರು ಯಕ್ಷಗಾನಕ್ಕೋಸ್ಕರ ಒಳ್ಳೆ ಅದ್ಭುತವಾದ ನಟನೆ ಮಾಡಿ ರಾಜ್ಕುಮಾರ್ ಅವರಿಗಿಂತ ಒಂದು ಕೈ ಮೇಲೆ ಹೋಗಿದ್ದಾರೆ ಅನ್ನೋದ್ರಲ್ಲಿ ಅಂದು ಚಂದ್ರಹಾಸನ ಪಾತ್ರದಲ್ಲಿ ಮಾಡಿರುವಂತ ನಮ್ಮ ಇವರು ಯಾರ ಹೆಸರು ಗೊತ್ತಿಲ್ಲ ಸರ್ ನನಗೆ ಸ್ವಲ್ಪ ಇದು, ಆದರೂ ಅದ್ಭುತವಾದ ನಟನೆ ಇದೆ. ಈಗ ಹೇಳ್ಬೇಕಾದ್ರೆ ರವಿ ಬಸ್ರೂರ್ ಸರ್ ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ
ಇದೇ ಮಾಡಿದ್ದಾರೆ. ಬಟ್ ಈ ತರ ಈ ಯಕ್ಷಗಾನ ಸಿನಿಮಾನ ಈ ರೇಂಜಿಗೆ ಯಾರು ಮಾಡಕ್ಕಾಗಲ್ಲ ಸರ್.
ಕರಾವಳಿ ಕಡೆ ಏನಾಗುತ್ತೆ ಆಟ ಅಂತ ಹಾಕ್ತಾರೆ.
ಕರಾವಳಿ ಅಂತ ಏನಿಲ್ಲ ಸರ್.
ಅಲ್ಲ, ನಾರ್ಮಲ್ ಆಗಿ ಹೇಳ್ತಾ ಇರೋದು. ಕರಾವಳಿ ಕಡೆ ಆಟ ಅಂತ ರಾತ್ರಿ ಮಾಡ್ತಾರೆ, ರಾತ್ರಿಯಿಂದ ಬೆಳಗ್ಗೆ ತನಕ ಇರುತ್ತೆ. ಆದ್ರೆ ಈ 3 ಗಂಟೆಯಲ್ಲಿ ಒಂದು ಕಥೆನ ಈ ತರ ದೃಷ್ಟಿಕರಣ ಮಾಡೋದು
ತುಂಬಾ ತುಂಬಾ ಕಷ್ಟ ಇದೆ. ಅದ್ರಲ್ಲಿ ಒಂದೊಂದು ಫ್ರೇಮ್ ಅಲ್ಲಿ ಗೊತ್ತಾಗ್ತದೆ ರವಿ ಸರ್ ಕಷ್ಟ ಏನಿದೆ ಅದ್ರಲ್ಲಿ ಹೆಂಗ್ ಮಾಡಿದಾರಂತ. ಅದ್ಭುತ ಸರ್, ನಿಜವಾಗಿ ಹೇಳ್ತೀನಿ. ಪಿಕ್ಚರ್ ಬಂದು ನೋಡಿ ಸರ್, ಎಲ್ಲ ಅಭಿಮಾನಿಗಳು ಹೇಳ್ತೀನಿ, ಕನ್ನಡ ಸಿನಿಮಾ ಯಾಕೆ ಕೊಡಲ್ಲ ಅಂತ ಬಂದು ನೋಡಿ, ಯಾಕೆ ಹೋಗ್ತಾ ಇಲ್ಲ ಸಿನಿಮಾ ಅಂತ. ಬ್ಯೂಟಿಫುಲ್, ಅದ್ಭುತವಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಶಿವಣ್ಣ ಹಂಚಿ ಪಾರ್ಟ್ 2 ಲೀಡ್ ಕೊಟ್ಟಿದ್ದಾರೆ, ಅದ್ಭುತ. ಅಂದ್ರೆ ಆ ಮ್ಯೂಸಿಕ್ ನೋಡ್ತಾರೆ, ವಿಸಲ್ ಹೊಡೆದು ಹೊಡೆದು ನಂಗೆ ಇದೇ ಆಗೋಯ್ತು. But next level Shivanna. First half opening ಒಂದು ಸೀನ್ ಬರ್ತಾರೆ, ಸೆಕೆಂಡ್ ಹಾಫ್ ಅಲ್ಲಿ ಅಲ್ಟಿಮೇಟ್ ಸೆಕೆಂಡ್ ಹಾಫ್ ಲೀಡ್ ಕೊಟ್ಟಿದ್ದಾರೆ. All the best. Second part wait ಮಾಡ್ತಾ ಇದ್ರಿ ರವಿ ಸರ್, ಆದಷ್ಟು ಬೇಗ ಮಾಡಿ. Thank you so much
sir. ತುಂಬ ಅದ್ಭುತವಾಗಿ ಬಂದಿದೆ. ಇಡೀ ಫ್ಯಾಮಿಲಿ ಬಂದು ನೋಡಬೇಕು, ಮಕ್ಕಳು ಮನೆಯವರು ಕುಟುಂಬದವರೆಲ್ಲ ಬಂದು ನೋಡಿ ತುಂಬ ಚೆನ್ನಾಗಿ ಒಳ್ಳೆ ಇದು ಕೊಟ್ಟಿದ್ದಾರೆ ಎಂಟರ್ಟೈನ್ಮೆಂಟ್.
ರವಿ ಬಸ್ರೂರು ಮತ್ತು ಅವ್ರ ತಂಡ ಮಾಡಿರುವಂಥ ಕೆಲಸ ಅದ್ಭುತವಾದಂಥ ಕೆಲಸ. ಸಿನಿಮಾ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಶಿವಣ್ಣ ಅವರ ಕಣ್ಣುಗಳನ್ನು ನೋಡೋಕ್ಕೆ ಒಂದು ಆನಂದ, ತುಂಬ ಚೆನ್ನಾಗಿ ಬಂದಿದೆ. ಫಿಲಮ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ಅದರ ಹಿಂದ್ಗಡೆ ನಡೆದಂಥ ಕೆಲಸಗಳು ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಕಣ್ಣಿಗೆ ಕಟ್ಟುವ ಥರ ಇದೆ. ಕೋಟೆ ಆಗಲಿ
ಒಂದು ವಿಷಯ ಹೇಳ್ಬೋದಾ ಸರ್? ಕರ್ಮ ರಿಟರ್ನ್ಸ್, ಕರ್ಮ ರಿಟರ್ನ್ಸ್ ಅಂತ ಯಾರ್ಯಾರು ಇಡೀ ಈಗ ಈ ಪ್ರಪಂಚದಲ್ಲಿ ಏನ್ ನಡೀತಾ ಇದೋ, ಯಾರಿಗೊಬ್ರಿಗೆ ನಾವು ಕೆಟ್ಟದ್ ಮಾಡ್ಬೇಕು ಅನ್ಕೊಂತೀವೋ ಅದನ್ನ ಮಾಡಿದವ್ರಿಗೆ ಅವರೇ ಅನುಭವಿಸ್ಬೇಕು ಅನ್ನೋದು.